ನಮಸ್ಕಾರ ಸ್ನೇಹಿತರೆ, welcome to Kempi's kitchen. ಇವತ್ತು ಬುಧವಾರದ ಲಾಗನ್ನು ಶೇರ್ ಮಾಡ್ತಾ ಇದ್ದೀನಿ. ಬೇಗ ಒಲೆ ಮೇಲೆ ಸ್ವಲ್ಪ ಜೀರಿಗೆ ಕಷಾಯ ಮಾಡಿಟ್ಬಿಡೋಣ ಅಂತಂದ್ಬಿಟ್ಟು ಒಲೆ ಮೇಲೆ ಬಿಸಿನೀರಿಟ್ಟು ಅದಕ್ಕೆ ಸ್ವಲ್ಪ ಜೀರಿಗೆ ಮತ್ತು ಇಂಗು ಹಾಕಿ ಕಷಾಯ ಮಾಡೋಣ ಅಂತ. ಫಸ್ಟ್ ಜೀರಿಗೆ ಎಲ್ಲ ಕುದಿಸ್ಕೊಂಡು ಆಮೇಲೆ ಲಾಸ್ಟಲ್ಲಿ ಹಿಂಗೆ ಹಾಕ್ತೀನಿ. ಈಗ ರಾತ್ರಿ ಮಾಡಿರೋ ಬಜ್ಜಿ ಇತ್ತು, ಅದನ್ನೆಲ್ಲ ಒಂದು ಬಟ್ಲಿಗೆ ಹಾಕಿಟ್ಟಿದ್ದೆ. ಏನಾದರೂ ಇರುವೆ ಮುತ್ಕೊಂಡ್ಬಿಟ್ಟಿದ್ಯಾ ಅಂತ ಅಂದ್ಬಿಟ್ಟು ಒಂದು ಸಲ ಚೆಕ್ ಮಾಡಿ ನೋಡಿಬಿಟ್ಟು ಕಾಳನ್ನೆಲ್ಲ ನೆನೆ ಹಾಕಿದೆ, ಮಿಕ್ಸ್ ಕಾಳು, ಅದನ್ನೆಲ್ಲ ಸೋರಾಕಿ ಮೊಳಕೆ ಕಟ್ಟಬೇಕು. ಬನ್ನಿ ವಿಡಿಯೋ ಶುರು ಮಾಡೋಣ. ವಿಡಿಯೋ ಇಷ್ಟ ಆದಲ್ಲಿ ಒಂದು ಲೈಕ್ ಕೊಡಿ, ಹೊಸ ನೋಡ್ತಾ ಇರೋರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಹಾಕಿ ಅಂತ ಹೇಳ್ತಾ welcome to Kempi's kitchen. ಹಾಗೆಯೇ ಇವತ್ತು ಹೆಸರು ಕಾಳು, ತೊಗರಿಬೇಳೆ ಮತ್ತು ಮೊಸರು ದಾಲು ಎಲ್ಲನೂ ಹಾಕ್ಬಿಟ್ಟು ಜೊತೆಗೆ ಪಾಲಕ್ ಸೊಪ್ಪು ಹಾಕ್ಬಿಟ್ಟು ಹಾಗೆ ಬೇಳೆ ಸಾಂಬಾರು ರೀತಿ ಮಾಡ್ತಾಯಿದ್ದೀನಿ. ತುಂಬ ಚೆನ್ನಾಗಿರುತ್ತೆ, ಟೇಸ್ಟಿಯಾಗಿರುತ್ತೆ, ಹೆಲ್ದಿಯಾಗಿರುತ್ತೆ. ಖಂಡಿತ ಟ್ರೈ ಮಾಡಿ. ಈ ಒಂದು ಸಾಂಬಾರನ್ನ ಗೊಜ್ಜು ಟೈಪ್ ಹಾಕಿ ಪಲ್ಯ ಟೈಪಾಗೂ ಸಹ ಯೂಸ್ ಮಾಡ್ಬೋದು, ಸಖತ್ತಾಗಿರುತ್ತೆ. ಬನ್ನಿ ಸ್ನೇಹಿತರೆ, ಹಾಗೆ ವಿಡಿಯೋಗೆ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ಹಾಗೆ ಕೆಳಗಡೆ ಹೈಪ್ ಅಂತ ಬಂದಿದೆ, ಅದನ್ನು ಪ್ರೆಸ್ ಮಾಡಿ. ಈ ಒಂದು ಹೈಪ್ ಅನ್ನೋದು ಮತ್ತು ಲೈಕ್ ಅಂತ ಏನಿರುತ್ತೋ ಅದು ಲೈಕ್ ಕೊಡೋದಾಗಲಿ ನಮಗೆ ಒಂದು ಮೋಟಿವೇಟ್ ಇದ್ದಾಗೇ. ನೀವೆಲ್ಲರೂ ಬಂದು ನಮ್ಮನ್ನು ಮಾತಾಡಿಸಿದಷ್ಟೇ ಖುಷಿಯಾಗುತ್ತೆ. ನೀವೆಲ್ಲರೂ ಸೇರಿಕೊಂಡು ನನ್ನ ವಿಡಿಯೋನ ಬೇರೆ ಇನ್ನೊಂದು 4 ಜನಕ್ಕೆ ತಲುಪೋ ಹಂಗೆ ಆಗುತ್ತೆ. ನಾನಾಗಲೇ ಹೇಳಿದ್ನಲ್ಲ ಜೀರಿಗೆ ಕಷಾಯನ, ಜೀರಿಗೆ ಕಷಾಯ ಮಾಡ್ಕೊಂಡಾದಮೇಲೆ ಬಿಸಿ ಬಿಸಿ ಇರಬೇಕಾದ್ರೆ ಅದನ್ನು ಶೋಧಿಸ್ಕೊಂಡು ಇವಾಗ ಒಂದು ಚಿಟಕಿ ಹಿಂಗನ್ನು ಹಾಕ್ತಾಯಿದ್ದೀನಿ. ಯಾರಿಗೇನಾದರೂ ಗ್ಯಾಸ್ಟ್ರಿಕ್ ಸಮಸ್ಯೆ ಇದೆ, ವಾಯು ಸಮಸ್ಯೆ ಇದೆ ಅಂತಂದರೆ ಇದನ್ನು ಟೆಕ್ನಿಕ್ ಫಾಲೋ ಮಾಡಿ. ಏನು ನಿಮಗಿದೆಯಾ ಅಂತ ಅಂದ್ಬೇಡಿ, ಇದು ನಮ್ಮ ಮನೆಯವ್ರಿಗೋಸ್ಕರ ಈ ಒಂದು ಕಷಾಯನ ಮಾಡಿಕೊಡ್ತಾ ಇದ್ದೀನಿ. ಚಳಿಗಾಲ ಶುರುವಾಯಿತು, ಕಂಪಲ್ಸರಿಯಾಗಿ ಮನೆಯಲ್ಲಿ ಹಿಂಗೆ ಇರಲೇಬೇಕು. ಖಂಡಿತವಾಗ್ಲೂ ಗ್ಯಾಸ್ಟ್ರಿಕ್ ಸಮಸ್ಯೆ ಇರೋರು ಇದನ್ನು ಟ್ರೈ ಮಾಡಿಬಿಟ್ಟು ಒಂದು 2 ದಿನ 3 ತಿಂಗಳು ಟ್ರೈ ಮಾಡಿ, ಪ್ರತಿದಿನವೂ ಟ್ರೈ ಮಾಡಿ, ಏನೂ ತೊಂದರೆ ಆಗಲ್ಲ. ದಿನಕ್ಕೆ ಒಂದು ಸಲ ಖಾಲಿ ಹೊಟ್ಟೆ ತಗೋಬೇಕಾಗತ್ತೆ ಅಷ್ಟೆ. ಇನ್ನು ಇವತ್ತು ನಿನ್ನೆ ಒಂದು ಮೊನ್ನೆ ವಿಡಿಯೋ ಬಿಟ್ಟಿದ್ನಲ್ವಾ, ಮೊನ್ನೆ ವಿಡಿಯೋಗೆ ಕಮೆಂಟ್ಗಳನ್ನು ಒಳ್ಳೊಳ್ಳೆ ಕಮೆಂಟ್ಗಳು ಹಾಕಿದ್ದೀರಾ, thank you so much. ನಿಜ ಜೀವನದಲ್ಲಿ ನಡೆಯುವಂತಹ ಕೆಲವೊಂದು ಸತ್ಯಗಳನ್ನು ನಾವು ಹೇಳಲೇಬೇಕಾಗತ್ತೆ. ಎಷ್ಟೋ ಜನಕ್ಕೆ ಈ ವಿಚಾರ ಗೊತ್ತಿದ್ರೂ ಸಹ ಹಳ್ಳಕ್ಕೆ ಬೀಳ್ತೀವಿ, ತಪ್ಪೇನಲ್ಲ ಅಲ್ವಾ ಹೇಳೋದು, ಹೇಳೋದೇ ತಪ್ಪಾಗಿದ್ದರೆ ನಾವು ಯಾಕೆ ಮಾತಾಡಬೇಕಾಗಿತ್ತು. ಒಂದು ಕಮೆಂಟ್ ಬಂದಿದೆ, ಆ ಕಮೆಂಟ್ಗೆ ಆ ವಿಡಿಯೋ ಹೋಗಿ ನೋಡಿಲ್ಲ ಅಂದರೆ ಖಂಡಿತ ನೋಡಿ, ಆ ಕಮೆಂಟ್ಗೆ ನೀವೆಲ್ಲರೂ ಸೇರಿ ಉತ್ತರ ಕೊಡಿ ಆಯಿತಾ. ಏನು ಅಂತ ನಾನು ಹೇಳೋದಿಲ್ಲ, ನೀವೇ ನೋಡಿಬಿಟ್ಟು ನನ್ನನ್ನು ಕಮೆಂಟ್ ಹಾಕಿ, ಅಕ್ಕ ಈ ಥರ ಬರೆದಿದ್ದಾರಲ್ವ ಅಂತ ನೀವೇ ಕಮೆಂಟ್ ಹಾಕಿ. ಅದಕ್ಕೆ ನಾನು ಉತ್ತರ ಕೊಟ್ಟಿದ್ದೀನಿ, ನಿಮ್ಮ ಕಡೆಯಿಂದನೂ ಉತ್ತರ ಸಿಗಬೇಕು ಅಂತ. ಹಾಗೆ ಖಾಲಿ ಹೊಟ್ಟೆಗೆ ಅವರು ಜೀರಿಗೆ ಕಷಾಯ ಮಾಡ್ಕೊಂಡು ಕುಡಿದು 1 ಅವರ್ ಆದಮೇಲೆ ಅವ್ರಿಗೆ ಎಳ್ನೀರು ತಂದಿಟ್ಟಿದ್ರು. ಆ ಎಳ್ನೀರು ಕಟ್ ಮಾಡಿಕೊಡು ಅಂತ, ಅಂದರೆ ಕೊಚ್ಚು ಕೊಡು ಅಂತ ಹೇಳಿದರು. ಎಳ್ನೀರು ಕೊಚ್ಚಿಬಿಟ್ಟು ಅದಕ್ಕೆ ಗಂಜಿ ಇತ್ತು, ಕಾಯಿ ಇರಲಿಲ್ಲ. ಆ ಎಳ್ನೀರೊಳಗಡೆ ಗಂಜಿ ಎಲ್ಲ ತೆಗೆದು ಆ ಎಳ್ನೀರೊಳಗಡೆ ಹಾಕ್ಬಿಟ್ಟು ಕೊಡ್ತಾಯಿದ್ದೀನಿ. ದೋಸೆಗೆಲ್ಲ ನೆನೆ ಹಾಕ್ತಾಯಿದ್ದೀನಿ. ದೋಸೆ ಆದರೂ ದೋಸೆ, ಇಡ್ಲಿ ಆದರೆ ಇಡ್ಲಿ ಅಂತ. ನನಗೆ ತುಂಬ ಇಷ್ಟ ದೋಸೆ ಅಂತಂದರೆ, ಮನೆಯಲ್ಲಿ ಎಲ್ಲರೂ ಇಷ್ಟಪಟ್ಟು ತಿಂತಾರೆ, ಹಾಗಾಗಿ ದೋಸೆನೇ ಜಾಸ್ತಿ ನಾನು ಮಾಡೋದು. ಬನ್ನಿ ಸ್ನೇಹಿತರೆ, ಯಾರೆಲ್ಲ ಬಿಗ್ ಬಾಸ್ ನೋಡ್ತಾ ಇದ್ದೀರಾ?
ಖಂಡಿತ ಹೇಳಿ. ಯಾರಿಗೆ ನಿಮ್ಮ ಫೇವ್ರೇಟ್ ಯಾರಿದ್ದಾರೆ ಅದನ್ನೆಲ್ಲನೂ ಸಹ ಕಮೆಂಟ್ ಹಾಕಿ. ಯಾಕೆಂದರೆ ಇಷ್ಟು ವರ್ಷ ನಾನು ಬಿಗ್ ಬಾಸ್ ನೋಡಿರಲಿಲ್ಲ, ಬಟ್ ಈ ಸಲ ನೋಡ್ತಾ ಇದ್ದೀನಿ. ಬಟ್ ನಾನು 4 ಡೇಸಿನ ನೋಡಿದ್ದೀನಿ ಅಷ್ಟೇ. ನನಗನ್ಸಿದ್ದನ್ನು ನಾನು ಹೇಳ್ತೀನಿ. ಇಲ್ಲಿ ನನಗೆ ಯಾರ ಕಡೆನೂ ಇಲ್ಲ, ಯಾರ ವಿರೋಧವೂ ಇಲ್ಲ, ಯಾರ ಪರನೂ ಇಲ್ಲ. ಮಹಾಭಾರತ, ರಾಮಾಯಣ ಎಲ್ಲವೂ ಅದರಲ್ಲೇ ಇದೆ, ಹೌದಲ್ವಾ? ದುರ್ಯೋಧನ ಆಗಿರೋನು ಶಕುನಿ ಆಗ್ತಾನೆ, ಧರ್ಮರಾಯ ಆಗಿರೋರು ಭೀಮ ಆಗ್ತಾನೆ, ಭೀಮ ಆಗಿರೋನು ನಕುಲ ಸಹದೇವರಾಗಿ ಇರ್ತಾರೆ. ಯಾವ ಸಂದರ್ಭದಲ್ಲಿ ಹೇಗೆ ಮನುಷ್ಯ ಜನ್ಮ ಬದಲಾಗುತ್ತೆ ಅನ್ನೋದೇ ಗೊತ್ತಿರೋದಿಲ್ಲ, ಹೌದಲ್ವಾ ಸ್ನೇಹಿತರೆ? ಒಬ್ಬರನ್ನ ಹೀನಾಯವಾಗಿ ನೋಡೋದು, ಒಬ್ಬರ ಶಕ್ತಿನ ಹೇಗೆ ಕುಂದಿಸ್ಬೇಕು ಅನ್ನೋದು, ಒಬ್ಬರನ್ನ ಇವನು ಒಬ್ಬ ನನ್ನ ವಿರುದ್ಧವಾಗಿ ಗೆಲ್ತಾನೆ, ಈತ ತುಂಬ ಸ್ಟ್ರಾಂಗ್ ಇದ್ದಾನೆ, ಇವನು ಮನಸ್ಥಿತಿನ ಹಾಳು ಮಾಡಬೇಕು, ಇವನು ನೆಮ್ಮದಿನ ಹಾಳು ಮಾಡಬೇಕು, ಇವನು ಕಣ್ಣೀರಿಡೋದನ್ನು ನೋಡಬೇಕು, ಈಕೆ ಕಣ್ಣೀರು ಇಡೋದನ್ನು ನೋಡಬೇಕು ಅಂತ ಅಂದ್ಕೊಂಡು ಕೈಲಾಗದೆ ಇರೋರು ಎಷ್ಟು ಪ್ರಯತ್ನ ಪಡ್ತಾರೆ. ನಿಜ ಜೀವನದಲ್ಲೂ ಹಾಗೇನೆ, ನಾವು ಹೆಚ್ಚು ಆಲೋಚನೆ ಮಾಡೋದೇ ಬೇಡ, ಯಾರ ಮಾತನ್ನೂ ಕೇಳೋದು ಬೇಡ. ಈ ಸಲ ಬಿಗ್ ಬಾಸ್ ನೋಡಿದಾಗಲೇ ಗೊತ್ತಾಗ್ಬಿಡ್ತು. ನಾನು ಎಷ್ಟೋ ವಿಚಾರಗಳನ್ನು ಮಾತಾಡಿದ್ದೀನಲ್ಲ, ಅಲ್ಲೆಲ್ಲ ಒಳ್ಳೊಳ್ಳೆ ಕಂಟೆಂಟ್ಗಳೇ ಸಿಕ್ಬಿಡುತ್ತೆ. ಹೌದು ಸ್ನೇಹಿತರೆ, ಯಾರಿಗೋಸ್ಕರ ತನಗೋಸ್ಕರ ನಾವು ಹಾಡೋಕ್ಕೆ ಬಂದಿದ್ದೀವಿ ಅಂತ ಸ್ವಲ್ಪ ಜನ ಅಂದ್ಕೊಂಡ್ರೆ, ಇನ್ನೊಬ್ರಿಗೋಸ್ಕರ ಆಡೋಕೆ ಬಂದಿರೋರು ಇದ್ದಾರೆ ಅಲ್ಲಿ. ಯಾರನ್ನೋ ಗೆಲ್ಸೋಕ್ಕೋಸ್ಕರ ಬಿಗ್ ಬಾಸ್ ಮನೆಗೆ ಬರಬೇಕಾಗಿತ್ತ ಅಂತ ನನಗನ್ಸುತ್ತೆ. ನನಗನ್ಸೋದು ಹಾಗೇನೆ. ಗೆದ್ದಿದ್ದೀವಿ ನಾವು ಖುಷಿ ಪಡಬೇಕಾ, ಅಥವಾ ಗೆದ್ದಿದ್ದಕ್ಕೆ ತಕ್ಕಾಗಿ ಪ್ರತಿಫಲ ಸಿಗ್ಲಿಲ್ವಲ್ಲ ಪ್ರತಿಯೊಂದು ಗೇಮಲ್ಲೂ ಅಂತ ಅನ್ನೋದಕ್ಕೆ ದುಃಖ ಪಡಬೇಕಾ, ಅಥವಾ ಹೆಣ್ಣನ್ನು ಹೆಣ್ತನ ಅನ್ನೋದಕ್ಕೆ, ಹೆಣ್ಣು ಅನ್ನೋದಕ್ಕಿಂತ ಹೆಚ್ಚಾಗಿ ಒಬ್ಬ ಕಂಟೆಂಟ್ನ ಹೀನಾಯವಾಗಿ ಕಾಣ್ತಾ ಇದ್ದಾರೆ. ಹೀನಾಯವಾಗಿ ಹಂಗಿಸೋದು, ಹೀನಾಯವಾಗಿ ಅಂತಂದರೆ ಹಂಗಿಸೋದು, ಹೀಯಾಳಿಸೋದು, ಹಣಕ್ಸೋದು, ಅವಳ ಮಾನಸಿಕ ಸ್ಥಿತಿ ಮತ್ತು ದೈಹಿಕ ಸ್ಥಿತಿಗಳನ್ನು, ಮಾನಸಿಕ ಸ್ಥಿತಿ ಕಡಿಮೆ ಆಗೋಯ್ತು ಅಂದರೆ ದೈಹಿಕ ಸ್ಥಿತಿ ತಾನಾಗೇ ಡೌನ್ ಆಗ್ತಾ ಬರುತ್ತೆ, ಹೌದಲ್ವಾ? ಈ ಥರನೆಲ್ಲ ಕುಂದಿಸೋದನ್ನು ಆ ಬಿಗ್ ಬಾಸಲ್ಲೇ ನಾನು ನೋಡಿದ್ದು. ಯಪ್ಪ ಹೀಗೂ ಇರ್ತಾರೆ ಅಂತ. ನಿಜ ಜೀವನದಲ್ಲೂ ಸಹ ತುಂಬ ಜನ ಇದ್ದಾರೆ ಸ್ನೇಹಿತರೆ, ನಿಜಕ್ಕೂ ತುಂಬ ಅಂದರೆ ತುಂಬ ಜನ ಇದ್ದಾರೆ. ಬಿಗ್ ಬಾಸ್ ನೋಡಿ ನಿಜವಾಗ್ಲೂ ಒಳ್ಳೆ ಒಬ್ಬ ಕಾಮಿಡಿಯನ್ನಾಗಿ, ಒಬ್ಬ ಕಾಮಿಡಿ ಮಾಡಬೇಕು ಅಂತಂದರೆ ಒಬ್ಬರನ್ನ ತುಳಿದು, ಒಬ್ಬರನ್ನ ಹೀನಾಯವಾಗಿ ಕಂಡು, ಒಬ್ಬರನ್ನ ಮನಸ್ಸನ್ನು ನೋಯಿಸಿ, ಒಬ್ಬರನ್ನ ಅಯ್ಯೋ ಅನಿಸಿ, ಒಬ್ಬರ ಶಕ್ತಿನ ಕಾಲು ಕೆಳಗಡೆ ಹಾಕಿ ಒಸ್ಕಾಕಿ, ಮಾನಸಿಕವಾಗಿ ದೈಹಿಕವಾಗಿ ಹಿಂಸೆ ಕೊಡೋದು ಎಷ್ಟರ ಮಟ್ಟ ಸರಿ? ನೋಡಿದವ್ರ ಕಣ್ಣಿಗೆ ಅದು ಚೆನ್ನಾಗೇ ಕಾಣಿಸ್ಬೋದು. ಅಲ್ಲಿರೋರು ಸಹ ಕೆಲವರು ಆಡೋಕ್ಕೆ ಕೆಲವೊಂದು ಕುಚೇಷ್ಟೆಗಳನ್ನು, ಕೆಲವೊಂದು ತಮಾಷೆಗಳು ಅಂದ್ಕೊಂಡು, ಒಬ್ರು ಹೀಯಾಳಿಸೋದನ್ನು ತಮಾಷೆ ಅಂದ್ಕೊಂಡು ನಕ್ಕು ಚಪ್ಪಾಳೆ ತಟ್ಕೊಂಡು ಪ್ರೋತ್ಸಾಹ ಮಾಡೋರು ಇದ್ದಾರೆ. ಆ್ಯಕ್ಚುಲಿ ನಾನು ಯಾರ ಬಗ್ಗೆ ಹೇಳ್ತಾ ಇದ್ದೀನಿ ಅಂತ ನಿಮಗೆಲ್ಲ ಗೊತ್ತಾಗಿರ್ಬೋದಲ್ಲ. ನಾನು ಇಲ್ಲಿ ಯಾರ ಬಗ್ಗೆನೂ ಕಮೆಂಟ್ ಮಾಡೋಕ್ಕೆ ಬಂದಿಲ್ಲ. ಬಟ್ ಎಷ್ಟರ ಮಟ್ಟಕ್ಕೆ ಸರಿ ಅಂತ ನನಗೆ ಗೊತ್ತಿಲ್ಲ. ಯಾಕೆಂದರೆ ನನ್ನ ಅನಿಸಿಕೆ ಪ್ರಕಾರ ನಿಜಕ್ಕೂ ಒಬ್ಬರನ್ನ ತಗೊಂಡು ನಮ್ಮ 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 ಜೀವನದಲ್ಲಿ ನಡೆಯೋದನ್ನೆಲ್ಲ ತೋರಿಸ್ತಾ ಇರೋದು. ಯಾರನ್ನು ಚೆನ್ನಾಗಿ ಬಾಳಿ ಬದುಕ್ತಾ ಇದ್ದಾರೆ, ಒಬ್ಬ ಒಳ್ಳೆ ವ್ಯಕ್ತಿ, ಇವ್ರು ತುಂಬಾ ಸ್ಟ್ರಾಂಗ್ ಆಗಿದ್ದಾರೆ, ಜೀವನದಲ್ಲಿ ಮುಂದೆ ಬರ್ತಾರೆ ಅಂತನ್ನೋರು ನಮ್ಮ ನಮ್ಮಲ್ಲೇ ಇತ್ಕೊಂಡು ನಮ್ಮ ನಮ್ಮವ್ರ ಜೊತೆಗೆ ಎತ್ಕಟ್ಕೊಟ್ಟು ನಮ್ಮ ಜೊತೆ ಇರೋರಿಗೆ ಹಿಂದೆಗಡೆ ಹಿಂದೆ ಬತ್ತಿ ಇಟ್ಟು ಇಡೀ ಒಂದು ನಮ್ಮ ಜೀವನದ ಗೇಮಲ್ಲಿ ಆಟ ಆಡೋರು ಇದ್ದಾರೆ ಅಂತ ಅನ್ನೋದನ್ನು ಮೊನ್ನೆ ಒಂದು ರಕ್ಷಿತಂದು ವಿಡಿಯೋ ನೋಡಿಬಿಟ್ಟೆ. ಯಾವ ರೀತಿ ಗಿಲ್ಲಿ ಫಿಟ್ಟಿಂಗ್ ಇಟ್ಕೊಡ್ತಾನೆ, ಯಾವ ರೀತಿ ಗೇಮೇ ಚೇಂಜ್ ಆಗುತ್ತೆ ಅಂತ. ನಮ್ಮ ಜೀವನದಲ್ಲಿ ಅದೇ ಥರನೇ ಅಲ್ವಾ ಇರೋದು. ನಿಜಕ್ಕೂ ಮನುಷ್ಯರು ಕೆಲವರು ಹಾಗೆ ವೀಕ್ನೆಸ್ ಅಂತ ಕೆಲವ್ರಿಗೆ ಇರುತ್ತಲ್ವಾ, ದೈಹಿಕವಾಗಿ ಮಾನಸಿಕವಾಗಿ ನಾನು ವೀಕ್ ಆಗಿದ್ದೀನಿ, ನನಗೆ ಆಟ ಆಡೋಕ್ಕಾಗಲ್ಲ, ಜೀವನದಲ್ಲಿ ನಾನು ಸಂಪಾದನೆ ಮಾಡೋಕ್ಕಾಗೋದಿಲ್ಲ, ದುಡಿಯೋಕ್ಕಾಗೋದಿಲ್ಲ, ನನ್ನ ಲೈಫಲ್ಲಿ ನಾನು ಅಂದ್ಕೊಂಡಾಗ ಇರೋಕ್ಕಾಗಲ್ಲ ಅಂತನ್ನೋರು ನಿಜ ಜೀವನದಲ್ಲಿ ಅದೇ ಥರನೇ ಇರೋದು. ಇನ್ನೊಬ್ಬರನ್ನ ಹೀಯಾಳಿಸ್ಕೊಂಡು ಇನ್ನೊಬ್ಬರನ್ನ ಹಂಗಿಸ್ಕೊಂಡು ಇರೋದು. ಕಾಮಿಡಿ ಅಂತನ್ನೋದು ಒಬ್ಬರನ್ನ ಹೀಯಾಳಿಸೋದೇ ಕಾಮಿಡಿ ಆಗಿದ್ದರೆ, ಕಾಮಿಡಿ ಅನ್ನೋದನ್ನ ಹೀಯಾಳಿಸ್ಕೊಂಡು ನಗ್ತಾ ಇರೋರ ಜೊತೆಗೆ ನಗ್ಕೊಂಡು ಕೂತಿರೋರಿಗೆ ನಾನು ಏನಂತ ಹೇಳಬೇಕು ನನಗಂತೂ ಗೊತ್ತಿಲ್ಲ. ಸ್ವಲ್ಪ ವರ್ಷಗಳ ಹಿಂದೆ ಚಂದ್ರಚೂಡ್ ಅವ್ರದ್ದು ಒಂದು ವಿಡಿಯೋ ನೋಡಿದ್ದೆ. ಪತ್ರೋಳಿ ಆಟ ಆಡಬೇಡ ಅನ್ನೋ ಒಂದು ಮಾತಿಗೆ ಸ್ವಲ್ಪ ದೊಡ್ಡ ರಾದ್ಧಾಂತನೇ ಆಗ್ಬಿಟ್ಟಿತ್ತು. ಪತ್ರೋಳಿ ಅಂತನ್ನೋದು ಸರ್ವೇ ಸಾಮಾನ್ಯ ನಮ್ಮ ನಂಜನಗೂಡು ಮೈಸೂರು ಕಡೆ ಎಲ್ಲ ಈ ಮಾತನ್ನು ಬೈತಾರೆ. ಯಾಕೆ ಬೈತಾರೆ ಗೊತ್ತಾ? ಇಲ್ಲೂ ಮಾತಾಡೋದು ಅಲ್ಲೂ ಮಾತಾಡೋದು, ಇಲ್ಲಂದಿರೋ ಮಾತೇ ಬೇರೆ ಆದರೆ ಆ ಕಡೆ ಹೋಗಿ ಆ ಮಾತನ್ನು ತಿರುಚಿ ಅದಕ್ಕೆ ಬಣ್ಣ ಕಟ್ಟಿ ಮಾತಾಡೋದನ್ನೇ ಪತ್ರೋಳಿ ಮಾತು ಅಂತ, ಪತ್ರೋಳಿ ಆಟ ಅಂತ ಹೇಳ್ತಾರೆ. ಪತ್ರೋಳಿ ಅಂತಂದರೆ ಪತ್ರೆ ಅಂತನ್ನೋದು ಒಂದು ದೇವರಿಗೆ ಹಾಕುವಂಥದ್ದು ಒಂದು ಪತ್ರೆ. ನಾವು ಪೂಜ್ಯ ಭಾವದಿಂದ ನೋಡ್ತೀವಿ. ನಾವು ಏನೋ ಒಬ್ಬ ವ್ಯಕ್ತಿನ ಅವನ ಮಾತನ್ನು ಒಂದು ಪೂಜ್ಯ ಭಾವದಿಂದ ನಾವು ಕೇಳಿರ್ತೀವಿ, ಕೇಳಿಸ್ಕೊಂಡಿರ್ತೀವಿ ಒಂದು ಸಮಯ ಕೊಟ್ಟು. ಆದರೆ ಅವ್ನು ಹೇಳುವಂಥ ಮಾತುಗಳು ಬಣ್ಣ ಬಣ್ಣದ ಹೋಳಿ ಥರ ಇರುತ್ತೆ. ಒಂದು ಬಣ್ಣ ಅಲ್ಲ, ಹಲವಾರು ಬಣ್ಣಗಳನ್ನ ಸೇರಿ ಒಂದು ಹೋಳಿ ಮಾಡಿರ್ತಾನೆ. ಅದು ಒಳ್ಳೆಯದು ಇರುತ್ತೆ, ಕೆಟ್ಟದ್ದು ಇರುತ್ತೆ ಅಲ್ವಾ? ಅದನ್ನೇ ಪತ್ರೋಳಿ ಆಟ. ಪತ್ರೋಳಿ ಆಟ ಅಂತಂದ್ರೇ ಅದು. ಯಾಕೆಂದರೆ ಅದನ್ನು ತುಂಬ ಯಾವ ನಿಘಂಟಲ್ಲಿದೆ, ಯಾವ ಇದರಲ್ಲಿದೆ, ಯಾವ ಕನ್ನಡ ಇದರಲ್ಲಿದೆ, ತೆಗೆದು ಡಿಕ್ಷನರಿಲಿದೆ ತೋರಿಸಿ ಅಂತೆಲ್ಲ ಮಾತುಗಳು ಬಂದ್ಬಿಟ್ಟಿದ್ದು. ಪತ್ರೋಳಿ ಆಟ ಅಂತ ಅನ್ನೋದು ನಮ್ಮ ಸರ್ವೇ ಸಾಮಾನ್ಯ ನಮ್ಮ ಕಡೆ ಅಂದೇ ಅಂತಾರೆ. ನನಗೆ ನಗು ಬಂದ್ಬಿಡ್ತು. ಅಚ್ಚ ಕನ್ನಡದಲ್ಲಿ ಅಚ್ಚ ಸರ್ಕಾರಿ ಶಾಲೆಗಳಲ್ಲಿ ಓದಿದ್ದಿದ್ರೆ ಪತ್ರೋಳಿ ಅನ್ನೋ ಪದದ ಅರ್ಥ ಖಂಡಿತ ಗೊತ್ತಾಗ್ತಿತ್ತೇನೋ ಸರ್ಗೆ. ಬಟ್ ಅದನ್ನು ನಾನು ಮೊನ್ನೆ ಯಾವುದೋ ಒಂದು ವಿಡಿಯೋ ತೆಗೆದು ನೋಡಬೇಕಾದ್ರೆ, ಆಮೇಲೆ ಅದ್ರ ವಿಡಿಯೋ ನೋಡಬೇಕು ಅಂತ ಪೂರ್ತಿ ವಿಡಿಯೋನ ನೋಡಿದೆ. ನಿಜಕ್ಕೂ ನನಗೆ ಆಶ್ಚರ್ಯ ಆಯಿತು. ಪತ್ರೋಳಿ ಆಟ ಅಂತ ಅನ್ನೋದು ಮನುಷ್ಯನಿಗೆ ಅರ್ಥನೇ ಗೊತ್ತಿಲ್ವಲ್ಲಪ್ಪ ಅನ್ನಿಸ್ಬಿಡ್ತು. ಓಕೆ, ಇರಲಿ. ಕೆಲವರು ದೊಡ್ಡವ್ರು ದೊಡ್ಡತನ ದೊಡ್ಡದು, ದೊಡ್ಡವನು ಅನ್ನಿಸ್ಕೊಂಡಿರ್ತಾರೆ, ಅವ್ರ ಬಗ್ಗೆ ನಾವು ಮಾತಾಡೋದು ಅಷ್ಟೊಂದು ಸರಿಯಲ್ಲ. ಆದರೂ ಕನ್ನಡ ಪದಗಳು ಕೆಲವ್ರುಗಳಿಂದ ಕಣ್ಮರೆ ಆಗ್ತಾ ಇದೆ ಈ ಥರ ಮಾತುಗಳನ್ನು ಆಡೋದ್ರಿಂದ. ಪತ್ರೋಳಿ ಆಟ ಅನ್ನೋದು ಖಂಡಿತ ತಪ್ಪಲ್ಲ. ಆದರೆ ನಾನು ಹೇಳೋದು ಇಷ್ಟೇ, ಒಬ್ಬ ಮನುಷ್ಯನ ಜೀವನ ನಿಜ ಜೀವನದಲ್ಲೂ ಅಷ್ಟೇ ತಿಳ್ಕೊಂಬಿಡಿ, ಎಲ್ಲೂ ಹೋಗಬೇಡಿ, ಯಾರ್ಯಾರು ಹೆಂಗೆಂಗೆ ಯಾವ್ಯಾವ ರೀತಿ ಇರ್ತಾರೆ ಅಂತ ಅನ್ನೋದನ್ನು ನೋಡಿ ತಿಳ್ಕೊಂಬಿಡಿ. ಜೀವನ ಅಂತ ಅನ್ನೋದನ್ನು ಅಷ್ಟು ಅರ್ಥ ಮಾಡ್ಕೊಬೇಕು ಅಂತಂದರೆ ಬಿಗ್ ಬಾಸನ್ನು ನೋಡಿ ಖಂಡಿತವಾಗ್ಲೂ. ಏಕೆಂದರೆ ಎಷ್ಟೇ ಟಾರ್ಚರ್ ಕೊಟ್ರು, ಎಷ್ಟೇ ಹೀಯಾಳಿಸಿದ್ರು, ಗೆದ್ರೂ ಸೋತೋ ಹೊರಗೆ ಗೆದ್ದಿ ಕೈಗೆ ಪ್ರತಿಫಲ ಸಿಗೋ ಅಂಥ ಹೊತ್ತಲ್ಲಿ ಅದಕ್ಕೆ ಕುತಂತ್ರ ಬುದ್ಧಿಯನ್ನು ಹಿಂದಗಡೆ ನಮ್ಮ ಜೊತೆಲಿ ಇರೋರ ಕೈಲೇ ಮಾಡಿಸೋ ಅಂಥ ಕುತಂತ್ರ ಬುದ್ಧಿಗಳು ಇದ್ರೂ ಸಹ ಮತ್ತೆ ನಾನು ಗೆಲ್ತೀನಿ, ನಾನು ಆಟ ಆಡ್ತೀನಿ, ನಾನು ಗೆದ್ದೇ ಗೆಲ್ತೀನಿ ಅಂತನ್ನೋ ಮನೋಭಾವ ಆ ಮನೆಯಲ್ಲಿ ತುಂಬ ಜನಕ್ಕೆ ಇದೆ, ಹೌದಲ್ವಾ? ಮಾಡೋ ತಮಾಷೆನ ಚಪ್ಪಾಳೆ ತಟ್ಕೊಂಡು ನಗೋ ತುಂಬ ಜನ ಇದ್ದರೆ ಯಾವ ತಂಡಕ್ಕೆ ನಾವು ಸೇರಿದ್ರೂ ನಾವು ಆ ತಂಡದವರೇ ಅಂತ ಆಡೋರು ಇದ್ದಾರೆ. ಇನ್ನು ಕೆಲವರು ಒಂದು ತಂಡಕ್ಕೆ ಫಿಕ್ಸ್ ಆಗ್ಬಿಟ್ಟಾದ್ಮೇಲೆ ನಾನು ಈ ತಂಡದಿಂದ ಆ ತಂಡಕ್ಕೆ ಹೋದ್ರೂ ಮೊದಲಿದ್ದ ತಂಡಕ್ಕೋಸ್ಕರ ಆಟ ಆಡೋರು ಇದ್ದಾರೆ, ಇನ್ನೊಬ್ಬರನ್ನ ಹೀಯಾಳಿಸೋರು ಇದ್ದಾರೆ. ಒಂದು ಪಟ್ಟ ಸಿಕ್ತು, ಒಂದು ಏನಂತ ಹೇಳ್ತಾರೆ, ಕ್ಯಾಪ್ಟನ್ ಪಟ್ಟ ಸಿಕ್ತು ಅಂತ ಅಂದ ಮಾತ್ರಕ್ಕೆ ಆಲೋಚನೆ ಶಕ್ತಿ ಕಳ್ಕೊಂಡಿರೋರು ಇದ್ದಾರೆ. ಏನು ಮೊದಲೆಲ್ಲ ಈ ಗದ್ದೆ ಗುಮಾಟ ಅಂತ ಹೇಳ್ತಾರೆ ನೋಡಿ, ಆ ಥರ ಮೊದಲೆಲ್ಲ ಏನೂ ಗೊತ್ತಿಲ್ಲ, ನಾನು ಏನು ಹರಿಯೆ, ನಾನೇನು ಕಾಣೆ ಅಂದ್ಕೊಂಡು ಇದ್ದವರೆಲ್ಲ ಈಗ ನಾಲ್ಕು ಜನ ಮುಂದೆ ಬಂದಾಗ ಯಾವ ರೀತಿ ಆರ್ಭಟ ಮಾಡ್ತಾರೆ ಜನಗಳೆಲ್ಲ ಅಷ್ಟೇ. ಯಾರು ನರಿ ಅದನ್ನಪ್ಪ ಇದೆಲ್ಲ ಬೆಕ್ಕಿನ ಮರಿಗಳೆಲ್ಲ ನರಿ ಬುದ್ಧಿಗಳು ಇರೋರು ಅಂತ ಅನ್ನೋದನ್ನು ಈ ಸಲ ಕ್ಯಾಪ್ಟನ್ಶಿಪ್ಪಲ್ಲಿ ನಾನು ತಿಳ್ಕೊಂಬಿಟ್ಟೆ ನಿಜಕ್ಕೂ. ಖಂಡಿತ ನೀವೆಲ್ಲರೂ ಕಾಮೆಂಟ್ ಹಾಕಿ. ಯಾಕೆಂದರೆ ಹಲ ಹಲ ಅನ್ನೋ ಹಾಲು ಮರನ ನಾವು ನೆಚ್ಕೋಬೋದಂತೆ, ಮೆತ್ಕಿರೋ ಕಳ್ಳಿ ಮರನ ನಾವು ಮೆಚ್ಚಕ್ಕಾಗೋದಿಲ್ವಂತೆ. ಆಲದ ಮರನ ಪೂಜೆ ಪುನಸ್ಕಾರ ಹೋಮ ಹವನಕ್ಕೆಲ್ಲ ಬಳಸ್ತೀವಿ. ಕಳ್ಳಿ ಮರನ, ಕಳ್ಳಿ ಗಿಡನ ಮರ ಅಂತಾರೆ ಕೆಲವರು, ಗಿಡ ಅಂತಾರೆ. ನಾನು ಕಳ್ಳಿ ಗಿಡನ ಯಾವುದಕ್ಕೂ ಬಳಸೋದಿಲ್ಲ, ಅದರಲ್ಲಿರೋ ಹಾಲು ಯಾವುದಕ್ಕೂ ಉಪಯೋಗ ಇಲ್ಲ. ಅದರಲ್ಲಿ ಸೌದೆ ಒಲೆ ಹುರಿಯಾಕಿ ಅದರಲ್ಲಿ ಬರೋ ಹೊಗೆ ಕಣ್ಣನ್ನ ದೃಷ್ಟಿನೇ ಕಿತ್ಕೊಂಡ್ಬಿಡುತ್ತೆ, ಅಂಥ ಕೆಟ್ಟ ವಿಷ. ಹಾಗೇನೆ ಈ ಸಲ ಕ್ಯಾಪ್ಟನ್ಸಿನಲ್ಲಿ ನಾನು ಖಂಡಿತ ನೋಡಿದೆ. ಈ ಸಲ ಮಾತಾಡಬಾರ್ದಾಗಿತ್ತು ಅದ್ರ ಬಗ್ಗೆ, ವಿಡಿಯೋದಲ್ಲಿ ಮಾತಾಡಬೇಕು ಅನ್ನಿಸ್ತು. ಯಾಕೆಂದರೆ ನಿಜ ಜೀವನಕ್ಕೆ ತುಂಬ ಅರ್ಥ ಇದೆ ಸ್ನೇಹಿತರೆ. ಯಾವ ರೀತಿ ಕುತಂತ್ರ ಬುದ್ಧಿ ತೋರಿಸ್ತಾರೆ, ಯಾವ ರೀತಿ ಗೇಮನ್ನು ಒಡೆಯೋಕ್ಕೋಸ್ಕರ, ಗುಂಪನ್ನು ಒಡೆಯೋಕ್ಕೋಸ್ಕರ, ಗುಂಪನ್ನು ಕೆಟ್ಟದಾಗಿ ಜನಗಳಿಗೆ ಬಿಂಬಿಸೋಕ್ಕೋಸ್ಕರ, ಒಬ್ಬರ ಶಕ್ತಿನ ಕಿತ್ಕೊಳ್ಳೋಕ್ಕೆ, ಒಬ್ಬ ಗೆಲುವನ್ನ ಕಿತ್ಕೊಳ್ಳೋಕ್ಕೆ, ಒಬ್ಬರನ್ನ ಯಶಸ್ಸನ್ನ ಕಿತ್ಕೊಳ್ಳೋಕ್ಕೆ, ಒಬ್ಬರ ಮನಸ್ಥಿತಿನ ತುಳಿದು ಕಾಲಲ್ಲಿ ತುಳಿಯೋದಕ್ಕೆ ಏನೆಲ್ಲ ಟ್ರೈ ಮಾಡ್ತಾರೆ ಅಂತ ಆ ಬಿಗ್ ಬಾಸ್ ಮನೆಯಲ್ಲಿ ರಾಮಾಯಣದಲ್ಲಿ ನಡೆಯುವಂಥ ರಾಮನೂ ಇದ್ದಾರೆ, ಸೀತೆನೂ ಇದ್ದಾರೆ, ರಾವಣನೂ ಇದ್ದಾನೆ.
ಇನ್ನು ಮಹಾಭಾರತದಲ್ಲಿ ನಡೆಯುವಂಥ ಶಕುನಿ ಇದ್ದಾರೆ, ದುರ್ಯೋಧನ ಇದ್ದಾನೆ, ದ್ರೌಪದಿಯೂ ಇದ್ದಾಳೆ, ಹೌದಾ ಅಲ್ವಾ? ಭೀಮ, ನಕುಲ, ಸಹದೇವ ಎಲ್ಲರೂ ಇದ್ದಾರೆ ಅಲ್ಲಿ. ಖಂಡಿತವಾಗ್ಲೂ ನಾನು ನೋಡ್ಬಿಟ್ಟು ಈ ಸಲ ಆಶ್ಚರ್ಯ ಆಯಿತು. ಯಪ್ಪಾ ದೇವರೇ, ಮನುಷ್ಯ ಈ ಥರನೂ ಕಾಮಿಡಿ ಮಾಡ್ಬೋದು, ಈ ಥರನೂ ನಾವು ಹೀಯಾಳಿಸ್ಬೋದು, ಈ ಥರನೂ ಮನಸ್ಥಿತಿನ ಹಂಗಿಸಿ ಒಬ್ಬರನ್ನ ಚುಚ್ಚಿ ಹೀಯಾಳಿಸ್ಬೋದು ಅಂತ ನನಗೆ ಆವಾಗಲೇ ಗೊತ್ತಾಗಿದ್ದು. ಈ ಒಬ್ರಿಗೋಸ್ಕರ ನಾವು ಇನ್ನೊಬ್ರಿಗೋಸ್ಕರ ಬದುಕಬೇಕು, ಇನ್ನೊಬ್ರಿಗೋಸ್ಕರ ಬಿಗ್ ಬಾಸ್ ಮನೆಯಲ್ಲಿ ಇನ್ನೊಬ್ರಿಗೋಸ್ಕರ ಇನ್ನೊಬ್ರು ಗೆಲುವಿಗೋಸ್ಕರ ನಾವು ಬಂದಿದ್ದೀವಿ ಅನ್ನೋದಾದರೆ ಬಿಗ್ ಬಾಸ್ ಮನೆಯೇ ಹೇಗಬೇಕು? ನಿಜ ಜೀವನದಲ್ಲೂ ಅದೇ ಥರನೂ ಇರ್ಬೋದಲ್ವಾ? ತಂದೆ ತಾಯಿಗೋಸ್ಕರ, ಅಣ್ಣನಿಗೋಸ್ಕರ, ತಮ್ಮನಿಗೋಸ್ಕರ, ಅತ್ತಿಗೆಗೋಸ್ಕರ, ಅಪ್ಪ ಅಮ್ಮನಿಗೋಸ್ಕರ ಇರ್ಬೋದಲ್ವಾ? ಆಟ ಆಡ್ತಿರೋದು ನೋಡಿ ನನಗೆ, ಗಿಲ್ಲಿ ಆಟ ಆಡ್ತಿರೋದು ನೋಡಿ ನನಗೆ ಹಂಗೆ ಅನ್ಸೋದು. ಯಾರಿಗೋಸ್ಕರನೂ ಅವನು ಬಂದಿದ್ದಾನೆ ಅಲ್ಲಿ, ಅವನು ಸ್ವಂತ ಆಟ ಆಡೋಕ್ಕೋಸ್ಕರ ಎಲ್ಲ ಬಂದಿಲ್ಲ ಅನ್ಸ್ಬಿಡುತ್ತೆ. ಗೊತ್ತಿಲ್ಲ ಯಾಕೆ ಅಂತಂತ. ಕೆಲವೊಂದು ಮಾತುಗಳನ್ನು ಕೇಳಿದಾಗ ಮೋಸ್ಟ್ಲಿ ನಾನು 4 ದಿನ ನೋಡಿದ್ನಲ್ಲ ಅದಕ್ಕೆ ಅನ್ನಿಸ್ತೋ, ಅಥವಾ ಮೊದಲಿಂದ ನೋಡಿಲ್ವಲ್ಲ ಅದಕ್ಕೆ ನಾನು ಅನ್ನಿಸ್ತೋ ನನಗೆ ಗೊತ್ತಿಲ್ಲ. ಬಟ್ ಖಂಡಿತ ನೋಡಿ ಸ್ನೇಹಿತರೆ, ಯಾಕೆಂದರೆ ಬಿಗ್ ಬಾಸ್ ಮನೇಲಿ ಅರ್ಥಕೋಬೇಕಾಗಿರೋದು ತುಂಬ ಇದೆ. ಇನ್ನು ಬಗ್ನರ್ ಅವ್ರದ್ದು ಒಂದು ಹಿತ್ತಂದಿದೆ, ಒಂದು ಬಾಂಡ್ಲಿ ತೊಗೊಂಡು ಬಂದಿದೆ, ಒಂದು 3 ಲೀಟರ್ ಹಿಡಿಯುತ್ತೆ. ಆ ಒಂದು ಬಾಂಡ್ಲಿ ತೊಗೊಂಡು ಬಂದಿದ್ದೀನಿ, ಚೆನ್ನಾಗಿದೆ, ಓಕೆ, ಕಂಪ್ನಿ ಚೆನ್ನಾಗಿದೆ. ನಾನು ಆಗಲೇ ಮೊನ್ನೆ ಹೇಳಿದ್ನಲ್ವಾ, ಇಂಡಸ್ ವ್ಯಾಲಿಯವ್ರದ್ದು ತೊಗೊಂಡಿದ್ನಲ್ಲ, ಆವಾಗಲೇ ಬಗ್ನರ್ವ್ರದ್ದು ಬಗ್ನರ್ ಅಂತ ಹೇಳ್ತಾರ, ಬರ್ಗ್ನರ್ ಅಂತಾರಲ್ಲ, ಬೆಗ್ನರ್ ಅಂತಾರ, ನನಗೆ ಅರ್ಥ ಆಗ್ತಲ್ಲ. BE ಅಂತ ಇದೆ, ಆ BE ಅನ್ನೋದು ಸೈಲೆಂಟ್ ಅಕ್ಷರ ಅಂತ ಆಮೇಲೆ ನನಗೆ ಗೊತ್ತಾಯಿತು, ಬರ್ಗ್ನರ್ ಅಂತ ಹೇಳ್ತಾರೆ ಅಂತ. ಓಕೆ, ಯಾರೆಲ್ಲ ಈ ಕಡಾಯಿ ಇಷ್ಟ ಆಯಿತು ಖಂಡಿತ ಕಾಮೆಂಟ್ ಹಾಕಿ. ಜೀವನದಲ್ಲಿ ತುಂಬ ಜನ ಈ ಥರದವ್ರು ಇರ್ತಾರೆ, ಎಚ್ಚರಿಕೆಯಿಂದ ಇರಿ. ತುಂಬ ಜನ ನಮ್ಮ ಎದುರುಗಡೆ ಕಾಮಿಡಿ ಅಂತ ಮಾತಾಡ್ಬಿಟ್ಟು ನಮ್ಮ ಬೆನ್ನಿಂದೆ ಆಗೇ ಕಾಮಿಡಿ ತಗೊಂಡೋಗಿ ಮನೆ ಹಾಳ್ತನಕ್ಕೆ ಉಪಯೋಗಿಸ್ಕೊಳ್ಳೋರು ತುಂಬ ಇದ್ದಾರೆ. ಒಬ್ಬರನ್ನ ಅವಹೇಳನ ಮಾಡಿ, ಒಬ್ಬರನ್ನ ಹೀಯಾಳಿಸಿ, ಒಬ್ಬರನ್ನ ಹಂಗಿಸಿ ಜೀವನಕ್ಕೆ ಬೇಕಾಗಿರುವಂತಹ ಕಾಮಿಡಿನ ತಗೊಳ್ಳೋದು ತುಂಬ ತಪ್ಪಾಗುತ್ತೆ. ನಿಜ ಜೀವನದಲ್ಲೂ ಅದೇ ಥರನೇ ಇರೋದು. ನಮ್ಮನ್ನು ಯಾರು ತಮಾಷೆಯಾಗಿ ಮಾತಾಡಿಸ್ತಾ ಇದ್ದಾರೆ, 10 ಜನ ಮುಂದೆ ತಮಾಷೆಯಾಗಿ ಮಾತಾಡದೆ 10 ಜನಕ್ಕೆ ಏನೋ ಒಂದು ಹೀಯಾಳಿಸ್ತಾರೆ ನಮ್ಮನ್ನು. 10 ಜನದ ಮುಂದೆ ನಾವೇನಾದರೂ ಕೇಳಿದಾಗ, ಏ ತಮಾಷೆ ಮಾತಾಡಿದ್ದು, ನಾನು ನೀನು ಸೀರಿಯಸ್ ತಗೊಂಡ ಇದನ್ನು, ಏ ತಮಾಷೆಗಂದೆ ಕಣೆ ಅಂತಾರಲ್ಲ, ಅವರನ್ನು ಹತ್ರ ಸವಾಸ ಮಾಡೋಕ್ಕೆ ಹೋಗ್ಬೇಡಿ, ಅವರಿಂದ ಆದಷ್ಟು ದೂರ ಇರಿ. ಏಕೆಂದರೆ ಇವರೆಲ್ಲರೂ ನಸ್ಕುನಿ ಹುಳಗಳು, ಕೊಳಕು ಮಂಡ್ಲದ ಥರ ಮೆತ್ತಗಿರ್ತಾರೆ, ಹೆಂಗೆ ಬುಸ್ಕುಡ್ತಾರೆ, ಹೆಂಗೆ ಕಚ್ಚುತ್ತಾರೆ ಅಂತ ಅನ್ನೋದು ಗೊತ್ತಿರಲ್ಲ. ಆದರೆ ಅವ್ರು ಕಚ್ಚೋವಂಥ ವಿಷಯ ಇದೆಯಲ್ಲ, ಜೀವಮಾನ ಪೂರ್ತಿ ನಾವು ಎಚ್ಚರಿಸ್ಕೊಳಕ್ಕಾಗಲ್ಲ. ಆ ಕಚ್ಚಿರೋ ಜಾಗನೇ ಕತ್ತರಿಸಿ ತೆಗೆಯುವಂಥ ಪರಿಸ್ಥಿತಿ ಬರ್ಬೋದು. ಇಲ್ಲ ಅಂತಂದರೆ ಅದು ನಮ್ಮ ದೇಹಕ್ಕೆ ಹರಡಿ ನಮ್ಮ ದೇಹಕ್ಕೆ ಒಂದು ನಮ್ಮ ಲೈಫೇ ಕಳ್ಕೊಬೋದು. ಆ ಥರ ಹುಷಾರಾಗಿರಿ. ತಮಾಷೆ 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 ಅಂತಂದ್ಬಿಟ್ಟು ಜೀವನನೇ ಹಾಳ್ಗೆಡುವವರು ತುಂಬ ಜನ ಇದ್ದಾರೆ. ಎಷ್ಟೋ ಜನ ನೋಡಿದ್ದೀನಿ, ತಮಾಷೆ ಅಂತ ಮಾತಾಡಿದ ತಕ್ಷಣ ಯಾರೇ ಆದರೂ ಸಿಡ್ದೇಳಿ, ನನ್ನ ಹತ್ರ ಎಲ್ಲ ತಮಾಷೆ ಇಟ್ಕೋಬೇಡ ಅಂತಲೇ ಹೇಳಿ, ಅಂಥವ್ರನ್ನ ಯಾವತ್ತಿಗೂ ನಂಬಕ್ಕೆ ಹೋಗಬೇಡಿ. ಮೆತ್ತಗೆ ಹಂಗೆ ತಲೆ ಸವರಿ ಭೂಗತ ಮಾಡಾಕ್ಬಿಡ್ತಾರೆ, ಬೆನ್ನು ಸವರಿ ಹಾಗೆ ಕೆಳಗೆ ಹಮ್ಕಿ ರಕ್ತ ಕಕ್ಕಿಸ್ಬಿಡ್ತಾರೆ. ಹುಷಾರಾಗಿರಿ ಜೀವನದಲ್ಲಿ. ಹಾಗೇನೆ ಅವ್ವ ಹೇಳೋದು, ಯಾವತ್ತೂ ಏನೇ ಹೇಳ್ತಾರಲ್ಲ, ಬೈಯೋರು ಹೇಳೋದು ಬದುಕೋಕ್ಕೋಸ್ಕರ, ಹೊಗಳೋರು ಹೇಳೋದು ಹಾಳಾಗೋಕ್ಕೋಸ್ಕರ ಅಂತ. ಹೊಗಳೋರು ಯಾವತ್ತೂ ನಮ್ಮ ಹಿಂದೆ ತಮಾಷೆ ಅಂತ ನಮ್ಮ ಬಗ್ಗೆ ತುಂಬ ಇದಾಗಿ ಮಾತಾಡೋದು, ತುಂಬ ಬಣ್ಣ ಕಟ್ಟಿ ಮಾತಾಡೋರು ಯಾವತ್ತೂ ನಮ್ಮ ಒಳ್ಳೇದಂತೂ ಖಂಡಿತ ಬಯಸೋದಿಲ್ಲ. ಯಾವತ್ತೂ ನಮ್ಮ ಒಳ್ಳೇದು ಬಯಸೋರು ನಮ್ಮ ತಪ್ಪನ್ನು ಯಾವತ್ತು ಹುಡುಕಿ ಹೇಳ್ತಾರೆ ನೋಡಿ, ಅವರೇ ನಮ್ಮನ್ನು ಒಳ್ಳೇದು ಬಯಸೋರು. ನಾನು ತುಂಬ ಸಲ ಹೇಳಿದ್ದೀನಿ, ಒಬ್ಬ ಒಳ್ಳೆ ಸ್ನೇಹಿತ ಬೇಕು ಅಂತಂದರೆ, ಒಬ್ಬ ಒಳ್ಳೆ ಸ್ನೇಹಿತ ನಿಜವಾಗ್ಲೂ ಅವನು ನನ್ನವನೇ ಅಂತ ಅನ್ನೋದಾದರೆ, ನೀನು ಒಳ್ಳೆ ಸ್ನೇಹಿತ ಅಂತ ನಾವು ತಿಳ್ಕೋಬೇಕು ಅಂತಂದರೆ ಅವನಲ್ಲಿ ಕೆಲವೊಂದು ಗುಣಗಳಿರುತ್ತೆ. ಏನು ಗೊತ್ತಾ? ನಮ್ಮ ತಪ್ಪನ್ನು ಹುಡುಕೋದು. ಟೀಚರ್ಗೆ ಹೆಂಗಿರುತ್ತೆ ಹೇಳಿ? ಟೀಚರ್ 1 2 3 4 5 6 ಅಂತ ಬರ್ದಿರ್ತೀವಲ್ವಾ, ಒಂದು 100 ತನಕ ಮಗ್ಗಿ ಬರೆದಿರ್ತೀವಿ. ನಾವು ಎಲ್ಲೋ ಒಂದು ತಪ್ಪು ಮಾಡಿರ್ತೀವಿ ಒಂದು ಲೈನಲ್ಲಿ. ಈಗ 11 12 13 ಅಂತಲೇ ಬರ್ದಿರ್ಬೋದು. 13 ಬರೆಯೋಕೆ ಹೋಗಿ 14 ಬರ್ದಿರ್ಬೋದು, 13ನ ಮಿಸ್ ಮಾಡಿರ್ತೀವಿ ಹೌಲ್ವಾ? ಆದರೆ ಅವರು ಬರೀ 13ನೇ ತಪ್ಪು ಮಾಡಿದ್ಯಾ ಅಂತ ಮಾರ್ಕ್ ಆಗಲ್ಲ, ಪೂರ್ತಿ 11ರಿಂದ 20ರ ತನಕ ಏನು ಮಗ್ಗಿ ತಪ್ಪು ಮಾಡಿದ್ಯಾ ಅದು ಪೂರ್ತಿ ಕಾಟೊಡಿತಾರೆ. ಅದೇನೇ ಟೀಚರ್ ಕೆಲಸ, ಫಸ್ಟು ಕರೆಕ್ಟಾಗಿ ಕಲಿ ಅಂತ. ನಿಜವಾದ ಸ್ನೇಹಿತಂದು ಹಾಗೇನೆ, ನಮ್ಮ ತಪ್ಪನ್ನು ಹುಡುಕಿ ಹೇಳೋದು, ನೀನು ಮಾಡ್ತಾ ಇದೆಯಾ ಇದು ತಪ್ಪು, ನೀನು ಈ ಒಳ್ಳೆ ದಾರಿಗೆ ಹೋಗ್ತಿದೀಯ ಹೋಗು, ಯಾರ ಮಾತನ್ನು ಕೇಳಬೇಡ, ಹಿಂದು ತಿರುಗಿ ನೋಡೋಕೆ ಹೋಗಬೇಡ, ಯಾರ ಮಾತನ್ನು ಕಿವಿಗೆ ಹಾಕೋಬೇಡ ಅಂತಾರೆ, ಹಾಡ್ತಾರೆ, ಹೊಗಳ್ತಾರೆ, ತೆಗಳ್ತಾರೆ, ಯಾರ ಕಿವಿಗೂ ಕೇಳಿಸ್ಕೋಬೇಡ. ನಿನ್ನನ್ನು ಮನಸ್ಥಿತಿನ ಕೆಳಗಾಕೊಂಡು ತುಳಿಯೋಕೆ ನೋಡ್ತಾರೆ, ನಿನ್ನ ಹೀನಾಯವಾಗಿ ಕಾಣ್ತಾರೆ, ನಿನ್ನ ಮನಸ್ಥಿತಿನ ಕುಗ್ಸೋದಕ್ಕೆ ನೋಡ್ತಾರೆ, ಅದನ್ನು ಯಾವುದನ್ನು ಕಿವಿಗೆ ಹಾಕೋಬೇಡ, ನೀನು ಮುಂದೆ ಹೋಗ್ತಾ ಇರು ಅಂತ ಹೇಳ್ಕೊಡೋನೇ ನಿಜವಾದ ಸ್ನೇಹಿತ. ನಿಜಕ್ಕೂ ಎಷ್ಟು ಜನ ಆ ಥರ ಸ್ನೇಹಿತರಿದ್ದಾರೆ. ನಿಮ್ಮ ಯಾವತ್ತು ನಿಮ್ಮ ತಪ್ಪನ್ನು ನಿಮಗೆ ಉಗಿದು ಬುದ್ಧಿ ಹೇಳ್ತಾರೋ ಅವ್ರ ಜೊತೆ ಖಂಡಿತ ಮುನಿಸ್ಕೋಬೇಡಿ. ಅಂಥ ಸ್ನೇಹಿತರು ಸಿಕ್ಕಿದ್ರೆ ಖಂಡಿತ ಅವ್ರನ್ನ ಸ್ನೇಹ ಮಾಡ್ಕೊಳ್ಳಿ. ನಿಮ್ಮ ತಪ್ಪನ್ನು ಬೈದು ಹೇಳ್ತಾರೆ ಅವರು, ನಿಮ್ಮ ಮನಸ್ಸಿಗೆ ಅವತ್ತು ನೋವಾಗುತ್ತೆ ಅವ್ರು ಬೈದಾಗ. ಎಂಥವ್ರ ಫ್ರೆಂಡ್ ಮಾಡ್ಕೊಂಡಿದ್ದೀನಿ, ನನ್ನ ಫ್ರೆಂಡು ಅಂತೇಳಿ ಈ ಥರ ಮಾತಾಡ್ತಾ ಇದ್ದಾಳಲ್ಲ, ಮಾತಾಡ್ತಿದ್ದೆ ನಾನು ಅಂತ ಅನಿಸುತ್ತೆ. ಬಟ್ ಒಂದು ನಿಮಿಷ ಕೂತ್ಕೊಂಡು ಯೋಚನೆ ಮಾಡಿ, ನಿಮ್ಮ ಒಳ್ಳೇದಕ್ಕೆ ಅವರು ಆ ಥರ ಬೈದಿರೋದು. ತಪ್ಪು ಒಪ್ಪುಗಳನ್ನು ತಿಳ್ಕೊಂಡು ಯೋಚನೆ ಮಾಡಿ ಅಲ್ವಾ? ಅಲ್ಲಿ ತಪ್ಪಿದೆ ಅಂತ ನಿಮ್ಗೆ ಗೊತ್ತಾದಾಗ ಅದನ್ನು ಅಲ್ಲೇ ಬಿಟ್ಟು ಆ ಸ್ನೇಹನ ಕಂಟಿನ್ಯೂ ಮಾಡ್ಕೊಂಡೋಗಿ. ಇವತ್ತೆಲ್ಲ ಬರೀ ಬಿಗ್ ಬಾಸ್ ಬಗ್ಗೆನೇ ಆಯಿತು. ನಾನು ಸಾಮಾನ್ಯ TV, cinema ಇವನ್ನೆಲ್ಲ ನಾನು ತೊಗೊಂಬರಲ್ಲ, ನನ್ನದೇ ಆದ ನನ್ನ ಶೈಲಿನಲ್ಲಿ ನಾನು ಮಾತಾಡ್ಕೊಂಡು ಹೋಗ್ತೀನಿ. ಬಟ್ ಯಾಕೋ ಗೊತ್ತಿಲ್ಲ ಇವತ್ತು ಮಾತಾಡಬೇಕು ಅನ್ನಿಸ್ತು, ತುಂಬ ಹತ್ತಿರ ಆಯಿತು ಆ ಒಂದು ಬಿಗ್ ಬಾಸ್, ಆ ಕಾರಣಕ್ಕೋಸ್ಕರ ನಾನು ಮಾತಾಡ್ತಾ ಇದ್ದೀನಿ. ಇವತ್ತಿನ ವೀಡಿಯೋ ಏನು ಅನ್ನಿಸ್ತು? ಇವತ್ತಿನ ವೀಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡಿ, ಹೊಸ್ದಾಗಿ ನೋಡ್ತಾ ಇರೋರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಮೆಂಟ್ ಹಾಕಿ ಅಂತ ಹೇಳ್ತಾ thank you. ನಾಳೆ ವಿಡಿಯೋದಲ್ಲಿ ಸಿಗ್ತೀನಿ.